ಸುರಪುರ ತಾಲೂಕಿನ ಸೂಗೂರು ಗ್ರಾಮದಲ್ಲಿ ಎರಡು ಅಂಗನವಾಡಿ ಕೇಂದ್ರಗಳಿದ್ದು, ಒಂದು ಅಂಗನವಾಡಿ ಕೇಂದ್ರವು ಸ್ವಂತ ಕಟ್ಟಡದಲ್ಲಿ ನಡೆಯುತ್ತಿರುತ್ತದೆ ಹಾಗೂ ಇನ್ನೊಂದು ಅಂಗನವಾಡಿ ಕೇಂದ್ರವು ಬಾಡಿಗೆಯಲ್ಲಿ ನಡೆಯುತ್ತಿದೆ. ಬಾಡಿಗೆ ಕೇಂದ್ರದಲ್ಲಿ ನಡೆಯುತ್ತಿರುವ ಅಂಗನವಾಡಿ ಕೇಂದ್ರವು ಕಟ್ಟಡವು ಸುಮಾರು 30 ವರ್ಷ ಹಳೆಯದಾಗಿರುವುದರಿಂದ ಸದರಿ ಕೇಂದ್ರವನ್ನು ಬಾಡಿಗೆಯಲ್ಲಿ ನಡೆಸಲಾಗ್ತಿದೆ.
ಸರ್, ಇನ್ನು ಎಷ್ಟು ದಿನ ಆತು ಹೇಳ್ರಿ ಸರ್.
ಆದರೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಎಷ್ಟೋ ಬಾರಿ ಮನವಿ ಪತ್ರ ಸಲ್ಲಿಸಿ ಬಂದಿದ್ದಾರೆ.
ನೀವು ಕೊಟ್ಟ 2 ವರ್ಷ ಆಯ್ತು, ನೀವು ಇದ್ದು ಇಲ್ಲಿ.
ಆ ಮನವಿ ಪತ್ರಕ್ಕೆ ಯಾವುದೇ ರೀತಿ ಕ್ರಮ ತೆಗೆದುಕೊಂಡೇ ಇಲ್ಲ. ಹಾಗೆ ಒಂದನೇ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿಗೆ ಆಟ ಸಾಮಾನು ಮತ್ತು ಕುಡಿಯಲು ನೀರು ವ್ಯವಸ್ಥೆ ಇರೋದಿಲ್ಲ. ಹಾಗೆ ಅಂಗನವಾಡಿ ಕೇಂದ್ರದಲ್ಲಿ ಸ್ವಚ್ಛತೆ, ಮಕ್ಕಳಿಗೆ ಶೌಚಾಲಯ ಇರೋದಿಲ್ಲ ಮತ್ತೆ ಮಾತೃವಂದನಾ ಗರ್ಭಿಣಿಯರಿಗೆ ಹಣವನ್ನು ತಲುಪಿರೋದಿಲ್ಲ.
ಸರ್, ನೀವು ಬಂದಾರ ಸರ್ ಇವ್ರು ಇಲ್ಲಿ ಮತ್ತೆ ಅಂದ್ರೆ ನೀವು ಅಷ್ಟೇ ಕೆಲಸ ಮಾಡಿದ್ರೆ ನೀವು ಉಳ್ಕೆದಾರ ಯಾರು ಕೆಲಸ ಮಾಡಲ್ಲ ಅಂತ ಅರ್ಥ ಅಲ್ರಿ.
ಅಧಿಕಾರಿಗಳಿಗೆ ಎಷ್ಟು ಬಾರಿ ಹೇಳಿದರೂ ಕ್ಯಾರೆ ಎನ್ನುತ್ತಾ ಇಲ್ಲ. ಇಲ್ಲಿವರೆಗೂ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿಲ್ಲ. ಅಧಿಕಾರಿಗಳು ಏನು ಮಾಡ್ತಿದ್ದಾರೆ? ಇದು ಒಂದೇ ಅಂಗನವಾಡಿ ಅಲ್ಲ, ಯಮನೂರು ಸರ್ಕಲ್ನಲ್ಲಿ ಬರುವಂಥ ಎಲ್ಲ ಅಂಗನವಾಡಿಗಳಿಗೆ ಸೌಲಭ್ಯ ಇರೋದಿಲ್ಲ. ಅಲ್ಲಿದ್ದಂಥ ಅಧಿಕಾರಿಗಳಿಗೆ ಕಾಲ್ ಮಾಡಿದರೆ ರಿಸೀವ್ ಮಾಡ್ತಾ ಇಲ್ಲ. ರಿಸೀವ್ ಮಾಡಿದರೆ ನಮ್ಮ ಕಚೇರಿಗೆ ಬನ್ನಿ ಅಂತ ಹೇಳ್ತಾರೆ.
ಅವ್ರು
ಕಚೇರಿಗೆ ಹೋದರೆ ಯಾವುದೇ ರೀತಿ ಜನರಿಗೆ ಕೆಲಸ ಆಗ್ತಾ ಇಲ್ಲ. ಮತ್ತೊಂದು ದಿನ ಬನ್ನಿ, ನಾಳೆ ಬನ್ನಿ ಅಧಿಕಾರಿಗಳು ಹೇಳುತ್ತಿರ್ತಾರೆ. ಜನರಿಗೆ ಒಂದೇ ಸುಮಾರು ಸಮಸ್ಯೆಗಳಿದ್ದಾವೆ.
ಸರ್, ನೀವು ಅಲ್ಲಿ ಯಾವ ತರ ಬರ್ತಿರಲ್ಲ, ಆ ಥರ ನೋಡ್ಕೋಬೇಕು ಸರ್ ನೀವು.
ಅಧಿಕಾರಿಗಳಿಗೆ ಕರ್ನಾಟಕ ಬಾರಿ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರು Yadagiri CR Srinivas Nayak ಅವರು ಕೂಡ ಎಷ್ಟೋ ಬಾರಿ ಭೇಟಿ ನೀಡಿ ಸತ್ಯಮ್ಮ Anganvadi CO ಇವರ ಮೇಲೆ ಸುಮಾರು ಕಂಪ್ಲೇಂಟ್ ಇದ್ದಾವೆ. ಯಾವುದೇ ರೀತಿ ಇವರ ಮೇಲೆ ಅಧಿಕಾರಿಗಳು ಕ್ರಮ ಕೈಗೊಂಡಿರೋದಿಲ್ಲ.
ಸರ್, ಟೈಮ್ ಎಷ್ಟು, ಇನ್ನು ಎಷ್ಟು ದಿನ ಕೇಳ
News 24x7 Kannada HD ವರದಿಗಾರರು ಕಚೇರಿ ಅಧಿಕಾರಿಗಳ ಜೊತೆ ಮಾತನಾಡಿ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಅಧಿಕಾರಿಗಳಿಗೆ ಹೇಳಿದರು.
ಬರಕ್?
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ CR Srinivas Nayak, Raju News 24x7 HD ಮಾತನಾಡಿದರು. ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದ್ದಾರೆ. ಹಾಗೆಯೇ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಭೂಮಶೆಟ್ಟಿ ಅವರು ಕೂಡ ಕ್ರಮ ತೆಗೆದುಕೊಳ್ಳಲೇಬೇಕು, ತೆಗೆದಿದ್ದರೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು ಅಧಿಕಾರಿಗಳಿಗೆ ತೆಗೆಯದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಕಚೇರಿ ಮುಂದೆ ಹೋರಾಟ ಮಾಡ್ತೇವೆ ಎಂದು ಎಚ್ಚರಿಸಿದ್ದಾರೆ. ಜಿಲ್ಲಾ ವರದಿಗಾರರು ಸಂತೋಷ್ ಭೂಮಶೆಟ್ಟಿ.
ಉದ್ದಾರವಾಣಿ ಸರ್. ಹಾಂ, ಏನು ಸರ್?
ಇನ್ನು ಎಷ್ಟು ದಿನ ಆಯ್ತು ಸರ್ ಟೈಮ್?
ಸರ್, ಎಷ್ಟು ದಿನ ಆಗ್ಬೋದು?
ಸರಿ ಸರ್, ಇನ್ನೊಂದು ವಾರ ಬಿಟ್ಟು ನಾವು ಮೀಟ್ ಆಗ್ತೀವಿ.
ಓಕೆ ಸರ್, ಇನ್ನೊಂದು ವಾರ ಬಿಟ್ಟು ನಾವು ಬರ್ತೀವಿ ಸರ್.
ಸತ್ಯಂ ಅವರಿಗೆ ಯಾರು ಲಕ್ಷ್ಮಿ ಗಂಡ ಮಲ್ಲಪ್ಪನವರು, ಅವರು ಭಾಗ್ಯಲಕ್ಷ್ಮಿ ಬಾಂಡರು, ಅವರು ದುಡ್ಕೊಂಡ್ ತಿನ್ನಕ ಬೆಂಗಳೂರಿಗೆ ಹೋಗ್ಯಾರ.
ಹಾಂ ಹಾಂ ಹಾಂ
ಅವ್ರಿಗೆ ಫೋನ್ನೇ ಕಾಂಟ್ಯಾಕ್ಟೇ ಮಾಡಿಲ್ಲ, ಅವ್ರಿಗೆ ಕೇಳಿಲ್ಲ.
ಹಾಂ
ಅಲ್ಲಿ ಯಾಕಂದ್ರೆ ಹುಡುಗಿಗೆ 18 ವರ್ಷ ಆಗ್ಯಾವ, ಜಜ್ಮೆಂಟ್ ಆಗ್ಯಾರ, ಅವರು ಮದುವೆ ಆಗಿಲ್ಲ, ಏನಾಗಿಲ್ಲ.
ಹಾಂ ಹಾಂ.
ಅದು ಭಾಗ್ಯಲಕ್ಷ್ಮಿ ಬಾಂಡ್ ರಿಲೀಸ್ ಮಾಡೋ ಸಂಬಂಧ ಅವರು ತಿಂಗಳಾನುಗಟ್ಟಲೆ ಅಲೆದಾಡ್ಯಾರ.
ಈ ಒಂದ್ಸಲ ಭೇಟಿಯಾಗಿದ್ದೀರ ಅವ್ರಿಗೆ?
ಅವ್ರಿಗೆ ಭೇಟಿ ಆಗ್ಯಾರ.
ಜಲ್ದಿ ಕೊಡ್ತಾರಂತ
ಹಾಂ.
ಭೇಟಿ ಆದ್ರೆ ಮಾಡಮ್ಮ ನೋಡಮ್ಮ, ನಿಮ್ಮ ಅರ್ಜಿ ಇಲ್ಲ, ನಾನು ಒಮ್ಮೆ ಅರ್ಜಿ ಕಳಿಸಿನ ಅಂತ ಹೇಳೋದು, ಒಮ್ಮೆ ಕಳಿಸಿಲ್ಲ ಅಂತ ಹೇಳೋದು.
ಆಗ ನಮ್ಮ Anganvadi ಹಾಕಿ ಹಿಂಗೆ ಕೊಡ್ರಿ, ಹಂಗ ಬಂದ್ಬಿಟ್ಟು ಚೆಕ್ ಅಂತ ಹೇಳಿಬಿಟ್ರು.
ಅವ್ರ ಹೆಸರು ಏನ್ರಿ?
ಪ್ರವಾಸಿ 3 ತಿಂಗಳ ಆಯ್ತು,
ಲಕ್ಷ್ಮೀ ಗಂಡ ಮಲ್ಲಪ್ಪ,
ಅಲ್ರಿ, ಈಗ ನೀವು ಅರ್ಜಿ ಕೊಟ್ಟಿರಲ್ಲ, ಅವ್ರ ಹೆಸರು?
1 ತಿಂಗಳ ಆಯ್ತು.
ಸತ್ಯಮ್ಮ ಅವರು, ಸತ್ಯಮ್ಮ ಮೇಡಮ್ ಅವರು.
ಸತ್ಯ ಮೇಡಮ್ ಅವರಾ? ಹಾಂ ಹಾಂ.
ಈಗ ನಾವು ಫೋನ್ಯಾಗ ಕಾಂಟ್ಯಾಕ್ಟ್ ಮಾಡಿ.
ನಿಮ್ದು ಯಾವ ಊರು?
ನಮ್ಮ ಹೆಸರು ಶ್ರೀನಿವಾಸ್ ನಾಯಕ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಬಣ್ಣದ ಜಿಲ್ಲಾ ಸಂಚಾಲಕ, ನಮ್ಮದು ಬೊಮ್ಮನಹಳ್ಳಿ.
ಹಾಂ ಹಾಂ ಹಾಂ
ಅವರು ಯಾರು ಲಕ್ಷ್ಮೀ ಗಂಡ ಮಲ್ಲಪ್ಪ ಅವರು ಯಮ್ನೂರು ಅವರು ನಮ್ಮ ಸಂಘಟನೆಯಲ್ಲಿ ಅದಾರ.
ಹಾಂ, ಯಮನೂರು. ಹಾಂ
ನಮ್ಮ ಸಂಘಟನೆಯಲ್ಲಿ ಬಂದು ನಮಗೆ ಬಂದು ಹೇಳಿದ್ರು. ನಮಗೆ ಮಾಹಿತಿ ಬಂದ ಮೇಲೆ ನಾನು ಡಿಸ್ಟ್ರಿಕ್ಟ್ ಆಫೀಸರ್ DD ಅವ್ರಿಗೆ ಮಾತಾಡಿದೆ.
ಹಾಂ
ಸರ್ ಹಿಂಗಾಗ್ಯದ ನಮ್ಮವ್ರದ್ದು ಅದು ಹೆಲ್ಪ್ ಮಾಡಬೇಕು. ಸತ್ಯಮ್ಮವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿದ್ರ ಏ ಇಲ್ಲ LS office ಕಳಿಸ್ತೀವಿ, ಅದು ಬರೋದಿಲ್ಲ ಆಗೋದಿಲ್ಲ, ಅದು ಏನು ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ ಕೂಡ ಉತ್ತರ ಕೊಟ್ರ.
ಹಾಂ ಹಾಂ.
ಅದಕ್ಕೆ DD ಅವ್ರಿಗೆ ಕೇಳಿದೆ, ಇಲ್ರಿ ಅದು ಮಾಡಕ್ ಬರ್ತದ, ಅರ್ಜಿ ತರ್ಸಿನ ಗೀಸ್ ಮಾಡ್ಸಮ್ಮ, ಅವರು ಸೂಪರ್ವೈಸರ್ ಕೇಳ್ರಿ, ಸೂಪರ್ವೈಸರ್ ಅರ್ಜಿ ಯಾವಾಗ ಕಳಿಸ್ತಾರ ಆ ಡೇಟ್ ನಮ್ಗೆ ತಂದು ಕೊಡ್ರಿ ಅಂದ್ರೆ ಇವ್ರು ರೆಸ್ಪಾನ್ಸ್ ಇಲ್ಲ, ಫೋನ್ ರಿಸೀವ್ ಮಾಡೋದಿಲ್ಲ.
ಇಶ್ಯೂ ಮಾಡೋದಿಲ್ಲ ಸತ್ಯ ಮೇಡಮ್.
ಫೋನ್ ರಿಸೀವ್ ನಾವೇ 15 ದಿನಗಟ್ಟಲೆ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಸಿಕ್ಕಿಲ್ಲ.
ಹಾಂ
ಆಫೀಸ್ನಾಗ ಇದ್ರ ಒಮ್ಮೆ ಯಾವಾಗಾನ ಕೈ ಫೋನ್ ಇತ್ತಿರ ಬರ್ತೀರಿ ಮಾಡಮ್ರಿ ಅಂತಾರ, ಇಲ್ರಿ ಅದು ಆಗಕ್ಕಿಲ್ಲ ಅಂತ ಒಮ್ಮೆ ಹೇಳ್ತಾರ.
ಹಾಂ
ಹಿಂಗಾಗಿ ಇಂಥವು ನಾವು ಒಬ್ಬರೇ ಅಲ್ರಿ, ನಮ್ಮಂಥವ್ರಿಗೆ ಈ ತರ ಮಾಡ್ತಾರ.
ಹಾಂ ಹಾಂ.
ಅವ್ರು ಓದು ಬರ್ಲಾರ್ದವ್ರಿಗೆ, ರೈತರಿಗೆ, ರೈತರ ಮಕ್ಳಿಗೆ ಹೆಂಗ್ ಮಾಡ್ತಾರ?
ಹೌದು.
ಅವ್ರು ಹೆಂಗ್ ಮಾಡ್ಬೇಕು? ಅವ್ರನ್ನ ಸೇವೆಯಿಂದ ವಜಾ ಮಾಡ್ಬೇಕು, ಇಲ್ಲಾಂದ್ರೆ ಬೇರೆ ಕಡೆ ನಮ್ಮ ತಾಲೂಕ್ ಬಿಟ್ಟು ಬೇರೆ ಕಡೆ ಹಾಕ್ಬೇಕು ನನ್ನ ಒತ್ತಾಯ.
ಹಾಂ ಹಾಂ
ಯಾಕಂತಂದ್ರ ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಇಂಥವಲ್ಲ. ಅಲ್ಲಿ ನಂದು ದೇವ್ರಗಾಲ್ ಸರ್ಕಲ್ ಬರ್ತದ ಟಿ ಬೊಮ್ಮನಹಳ್ಳಿ, ಅಲ್ಲಿ ಇದ್ರು, ಅಲ್ಲಿನೂ ಇದೇ ತರ ಮಾಡ್ಯಾರ.
ಹಾಂ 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 ಹಾಂ
ನಾವು ಮೇಲಧಿಕಾರಿಗಳು ಗಮನ ತಂದೀವಿ, ಅವ್ರು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ರು. ಈಗ ಇಲ್ಲಿ ಆದ್ರೂ ಬರೀ ಇದೇ ತರ ನಾವು ಒಬ್ಬರೇ ಅಲ್ರಿ, ಬೇಕಾದ್ರೆ ಅಲ್ಲಿ ಯಮನೂರ್ ಸರ್ಕಲ್ದಾಗ ಹೋಗಿ ಕೇಳ್ರಿ ನೀವು, ಪ್ರತಿಯೊಂದು ಹಳ್ಳಿಯಾಗ ಅವ್ರ ಮೇಲೆ ಕಂಪ್ಲೇಂಟ್ ಅದಾವ.
ಹಾಂ ಹಾಂ ಹಾಂ
ಅಲ್ಲಿ ಒಟ್ಟ ಕೆಲಸನೇ ಮಾಡಲ್ಲ. ಅಲ್ಲಿ ಇಲಾಖೆಗೆ ಬರ್ತಕ್ಕಂಥ ನಿಯಮಾನುಸಾರ ಯಾವ ಸ್ಕೀಮು ಅಲ್ಲಿ ಜನರಿಗೆ ತಲುಪ್ತಿಲ್ಲ.
ಹಾಂ
ಅಲ್ಲಿ ಆ ಸೂಪರ್ವೈಸರು ಮತ್ತೆ Anganvadi ಟೀಚರ್ಸ್ಗಳಿಗೆ ಅವ್ರಿಗೆ ಕರೆಕ್ಟಾಗಿ ಮಾಹಿತಿ ಕೊಡ್ತಿಲ್ಲ.
ಹಾಂ
ಅಲ್ಲಿ ಬರ್ತಕ್ಕಂಥದ್ದು ತಮ್ಮ ಅವರು ಕೆಲವೊಂದು ರಾಜಕೀಯ ಮುಖಂಡರು ಸೇರ್ಗಿಸಿ ಈ ಇಲಾಖೆಯನ್ನು ಭ್ರಷ್ಟಾಚಾರಕ್ಕೆ ಇಳಿಸ್ಯಾರ.
ಹಾಂ
ಅದಕ್ಕಾಗಿ ನಾವು ತೀವ್ರವಾಗಿ ಖಂಡಿಸ್ತೀವಿ.
ಹಾಂ
ಮುಂದಿನ ದಿನಗಳಲ್ಲಿ ನಾವು ಸಿಡಿ ಪಾಕ್ಸ್ನಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಅಲ್ಲಿ ಬೇಕಾದ್ರೆ ಯಾಕಂದ್ರೆ DD ಅವ್ರು ಒಳ್ಳೆಯವರ ಕೆಲಸ ಮಾಡ್ತಾರ, ಅವ್ರ ಗಮನಕ್ಕೆ ತಂದು ನಮಗೆ ಕೆಲಸ ಮಾಡಿ ಕೊಟ್ಟಾರ.
ಹಾಂ ಹಾಂ.
ಆದ್ರೂ ಸುದ ಇವರು ಮೇಲಧಿಕಾರಿಗಳು ತಂದ್ರು ಇವರು ಈ ತರ ಭ್ರಷ್ಟಾಚಾರದಲ್ಲಿ ತೊಡಗಿರೋದ್ರಿಂದ ಸತ್ಯಮ್ಮ ಮೇಡಮ್ ಅವರೇ ನೇರವಾಗಿ ಆರೋಪ ಮಾಡೋ ಸತ್ಯಮ್ಮ ಮೇಡಮ್ ಅವ್ರ ಮೇಲೆ ಒಂದು ಕೆಲಸ ಮಾಡ್ತಿಲ್ಲ.
ಯಾರು? ಸತ್ಯ ಮೇಡಮ್ನವ್ರು ಮಾಡಿ ಕೊಡ್ತಾ ಇಲ್ಲ, ಮಾಡಿ ಕೊಡ್ತಾ ಇಲ್ಲ ಕೆಲಸ.
ಬೇಕಾದ್ರೆ ನೀವು ಕೇಳ್ರಿ ನೀವು ಅಲ್ಲಿ
ಈಗ ಈಗ ಅವ್ರು ಯಾರಾದ್ರೂ ಬಂದಿದಾರ ಅವ್ರ ಮನೆಯವರು?
ಯಾರು ಇಲ್ಲ ಬಂದು ಹೋಗ್ಯಾರ ಸರ್ ಅವರು, ನಿನ್ನೆ ಬಂದು ಹೋಗ್ಯಾರ, ಮೊನ್ನೆ ಬಂದು ಹೋಗ್ಯಾರ.
ಇವರು ನಿನ್ನೆ ಬಂದು ನಿನ್ನೆ ಬಂದು.
ಅಲ್ಲಿ ಅವ್ರಿಗಿನ ಭೇಟಿ ಆಗ್ಯಾರ, ಅವ್ರಿಗಿನ ಎಲ್ಲ ದಾಖಲಾತಿ ಏನ್ ಬೇಕು ಎಲ್ಲಾನು ಕೊಟ್ಟಾರ.
ಹಾಂ,
ಅವ್ರ ರೆಸ್ಪಾನ್ಸ್ ಇಲ್ಲ, ಸಿಗ್ತಾ ಇಲ್ಲ. ಅವ್ರು ಏನ್ ಮಾಡೋದ, ರೈತರು ಏನ್ ಮಾಡಕತ್ತದ?
ಸಿಗ್ತಾ ಇಲ್ಲ. ಅಲ್ಲ, ಫೋನ್ ಮಾಡಿದ್ದೀರಾ ನೀವು?
ಫೋನ್ ಒಂದು 100 ಸಾರಿ ಮಾಡಿ ಫೋನ್ ರಿಸೀವ್ ಮಾಡ್ತಿಲ್ಲ ಸರ್ ಅವ್ರು.
100 ಸಲ ಮಾಡಿದ್ದೀರಾ? ಫೋನ್ ರಿಸೀವ್ ಮಾಡ್ತಾರೆ.
ಏನಿಲ್ಲ, ಅಲ್ಲಿ ಹೋಗಿನಿ ಇಲ್ಲಿ ಹೋಗಿನಿ.
ಅಲ್ಲ, ಅಲ್ಲಿ ಅಂಗನವಾಡಿಯಲ್ಲಿ ಸ್ವಚ್ಛತೆ ಇದೆ?
ಈ Anganvadi ಅವ್ರಿಗೆ ಕೇಳ್ರಿ ನೀವು, Anganvadi ಆ ಸೂಪರ್ವೈಸರ್ ಕೇಳ್ರಿ, Anganvadi ಟೀಚರ್ಸ್ ಕೇಳ್ರಿ, ಅವ್ರು ಹೆಂಗಾರ, ಹೆಂಗ್ ಇಟ್ಟಾರ, ಹೆಂಗ್ ಮಾಲಾಡ್ತಾರ, ಯಾವ ರೀತಿ ಸರ್ಕಾರದ ಯೋಜನೆ ಪಾಲನೆ ಮಾಡ್ತಾರ ಅವ್ರಿಗೆ ಕೇಳ್ರಿ, ನೀವು ನೋಡ್ರಿ ಸರ್.
ಹಾಂ
ಅದ ನಾವು ಹೇಳೋದಕ್ಕೇನದ ನೀವು ನೋಡ್ರಿ ಗೊತ್ತಾಗ್ತದ ಅವ್ರಿಗೆ ಕೇಳ್ರಿ.
ಹಾಂ, ಹೌದಾ?
ಈಗ ಇಷ್ಟಂತ್ರ ನಾ ಹೇಳಕ್ಕೆ ನಾನು ತೀವ್ರವಾಗಿ ಖಂಡಿಸ್ತೀನಿ ಸರ್. ತಾವು ಅದಕ್ಕೆ ನೀವು ಸರ್ಕಾರ ಗಮನಕ್ಕೆ ತಂಬರಿ ಸರ್, ನೀವು
ಓಕೆ, ನಮ್ಮ ಕಡೆಯಿಂದ ಏನಾಗುತ್ತೆ ನಾವು ಮಾಡ್ತೀವಿ.
ಹೆಲ್ಪ್ ಮಾಡ್ರಿ ಸರ್, ಹೆಲ್ಪ್ ಮಾಡ್ರಿ.
ಹಾಂ ಸರ್, ತಾವು?
ನಾವು ರಾಜು ಅಂತೇಳಿ DSS Raju ದೊಡ್ಡ ಮನೆ ಅಂತೇಳಿ ನಾವು ಶಾಖಾಪುರ ಅಂತ ಅಲ್ಲಿ ಅಲ್ಲಿ ಯಮನೂರಪ್ಪ ಇದು ಯಮನೂರು ಯಾವ್ದು ಸಿಟಿ ಕೊಡು ಇವರು ಯಾರು ಲಕ್ಷ್ಮೀ ಗಂಡ ಮಲ್ಲಿಕಾರ್ಜುನ ಅಂತ ನಮ್ಮಲ್ಲಿ ಬಂದಿದ್ರು.
ಹಾಂ ಹಾಂ ಹಾಂ
ನಮ್ಮಲ್ಲಿ ಬಂದ್ರೆ ಅಂದಾಗ ಇದು ಈಗ ಸೆಂಟ್ರಿಗೆ ಯಾರು ಬರ್ತಾರಂದ್ರೆ ಸತ್ಯಂ ಮೇಡಮ್ ಬರ್ತಾರಂತಂದ್ರೆ ಸರಿಯಪ್ಪ ನಾವು ಹೇಳಮ್ ತಗೋ, ನಮ್ಗೆ ಭಾಳ ಪರಿಚಿತರು ಅಂತಂದ್ವಿ.
ಹಾಂ ಹಾಂ
ಅದು ಬಾಂಡ್ ಯಾರಂದ್ರೆ ಸಿದ್ದಮ್ಮ ತಂಗಿ ಮಲ್ಲಪ್ಪ ಅಂತೇಳಿ ಅವ್ರು ಹೇಳಿದ್ರು, ಎಲ್ಲಪ್ಪ ಮೇಡಮ್ ಅವ್ರಿಗೆ ಭೇಟಿಯಾಗಿವಿ ನಾವು, ಇಲ್ಲ ನಾವು LS office Bengaluru ಕಳಿಸಿದ್ವಿ ನಾವು, ಅದು ಮಾಡಕ್ ಬರೋದಿಲ್ಲ ಅಂತ.
ಹ್ಞೂ
ಬೇಕಾದ್ರೆ ನಾವು ಕೇಳಮ್ ತಗೋ ಅಂತ ಹೇಳಿ ನಾ ಬಂದೆ. ಇಲ್ಲಿ ಬಂದ ಮ್ಯಾಕ ಅವ್ರು ಭೇಟಿ ಆದ್ರ ನಮ್ಗೆ.
ಹಾಂ
ಭೇಟಿ ಅಂದ್ಮ್ಯಾಕ ಏನ್ರಿ ಮೇಡಮ್ ಅವ್ರಿ ಹೆಂಗಂತಂದೆ, ಇಲ್ಲಪ್ಪ ಅದು ಕಳ್ಸಕ್ ಬರೋದಿಲ್ಲ, ಈಗ LS ಆಫೀಸಿಗೆ ಕಳಿಸಿದ್ವಿ ನಾವು ಅಲ್ರಿ, ಆಪ್ಷನ್ಸ್ ಇರ್ತಾವ್ರಿ ಹೌದಿಲ್ಲ, ಅವ್ರು ವಲಸೆ ಹೋಗ್ಯಾರ, ಅವ್ರು ಮದುವೆ ಆಗ್ಯಾರ, ಅದನ್ನ ನೀವೇ ಇಲ್ಲರಿ ನಮ್ಗೆ ಲೆಟ್ರ್ ಕೊಟ್ರ ಊರವ್ರು 4 ಜನ ಅಂತೇಳಿ.
ಹಾಂ ಹಾಂ
ಅಲ್ಲ ರೀ ಇದು 3 ಜನ ಅಂತ ಹೇಳಿ ಕೇಸಿ ಅದು ಇದು ರೇಷನ್ ಕಾರ್ಡಾಗ ಅದ ಹೌದಿಲ್ಲ, ಅದನ್ನು ಒಂಥರ ಅಗ್ರಿಮೆಂಟ್ ಮಾಡ್ಕೊಂಡು ಕೊಟ್ಟಿವಿ ನಾವು.
ಹಾಂ ಹಾಂ
ಹಿಂಗಾಗಿ ನೀವು ಮಾಡೋದು ಪ್ರಯತ್ನ ಮಾಡ್ರಿ. DD ಆಫೀಸರಿಗೆ ನಾವೆಲ್ಲ ಮಾತಾಡಿದ್ವಿ, ಯಾಕಂದ್ರೆ ಮಾತು ಕೇಳ್ಯಾರ ಮಾಡೋಕ್ಕಾಗಿ ಮತ್ತೆ ನೀನೇ ಬಂದಿದ್ವಿ, ಅವ್ರ ಮನೆಯವ್ರು ಬಂದ್ರು, ನಾನು ಬಂದಿದ್ದೆ, ಒಂದು 100 ಸಲ ಮಾಡೀನಿ ಸತ್ಯ ಮೇಡಮ್ ಅವ್ರಿಗೆ.
ಯಾರಿಗೆ? ಸತ್ಯ ಮೇಡಮ್ ಅವರು.
ಮತ್ತೆ ಆಫೀಸಿಗೆ ಬಂದಿನಿ ಬಂದ ಮತ್ತೆ ಲಾಸ್ಟಿಗೆ ಅವರು ಸಿಡಿಪರಿಗೆ ಮಾತಾಡ್ಬೇಕು ಮಾಡಿದಕ್ಕೆ ಅವರೆಲ್ಲ ಬೇರೆ ಕಡೆ ಹೋಗ್ಯಾರ ಅಂತಂದ್ರು.
ಹಾಂ
ಮತ್ತೆ ಇಲ್ಲಿ ಬೇರೆ ನಮ್ದು ಬೇಕಿದ್ದವ್ರು ಕೇಳಿದ್ವಿ, ಇಲ್ಲ ರೀ ಅವರು ಬರೋದಿಲ್ಲ, ಅವರು ಸೆಂಟ್ರಿಗೆ ಹೋಗಿ ಎಲ್ಲೇನ ಮೀಟಿಂಗ್ ಹೋಗಿದ್ರು ಅಂತಂದ್ರೆ ಬರೋದಿಲ್ಲ, ಹಳ್ಳಿಗೆ ಹೋಗಿದ್ರು ಅಂತ ಹೇಳಿ. ಮತ್ತೆ ಹಳ್ಳಿಗೆ ಹೋಗಿ ಬಂದು ಮತ್ತೆ ಆಫೀಸಿಗೆ ಬರ್ಬೇಕಾ ಮನೆಗೆ ಹೋಗ್ಬೇಕಾ?
ಆಫೀಸ್ಗೆ ಬರ್ಬೇಕು.
ಆಫೀಸಿಗೆ ಬರ್ಬೇಕು. ನಮ್ಮ ಹಳ್ಳಿಯಿಂದ ಬರ್ತಾರ, ಅದು ಏನ್ ಮಾಡ್ಬೇಕು ಏನಂತ ಕೇಳ್ಬೇಕಿಲ್ಲ.
ಹಾಂ, ಕೇಳ್ಬೇಕು.
ಮತ್ತೆ ಕೇಳಲ್ಲ ಅಂತ ಬೇಡ ಅನ್ನೋರಿಗೆ ಏನದು ಏನು ಕಷ್ಟಗಳು ಇರ್ತಾವಿಲ್ಲ ಅಂತ ಅನ್ನೋದಿಲ್ಲ, ಆದ್ರೂ ರೆಸ್ಪಾನ್ಸ್ ಮಾಡ್ಬೇಕಲ್ಲ ಫೋನ್ಯಾಗ.
ಹಾಂ, ರೆಸ್ಪಾನ್ಸ್ ಇಲ್ಲ.
ನಾಳೆ ಬರೀರಿ ಇವತ್ತು ಆಗೋದಿಲ್ಲ, ನಾಳೆ ಬರೀ ಇವತ್ತು ವಾರ ಅಂತಂದ್ರೆ ಅಷ್ಟೇ ಖುಷಿಯಾಗಿ ಹೋಗ್ಬಿಡ್ತಾನ ಅವನು, ಹೌದಿಲ್ಲ?
ಹಾಂ ಹಾಂ.
ಈಗ ನಮ್ಮಂತ ನಾವು ಒಬ್ಬ ಲೀಡರ್, ತಾಲೂಕು ಲೀಡರ್ಗಳಾಗಿ ಜಿಲ್ಲಾ ಲೀಡರ್ಗಳಾಗಿ ನಾವು ಮಾತಾಡಿಗೆ ನಮ್ಮ ಫೋನ ರಿಸೀವ್ ಸಾಲಕ್ಕಂದ್ರೆ ಮತ್ತೆ ಹಳ್ಳಿಯಿಂದ ಬಂದ ಜನ ಹೆಂಗ್ ಮಾಡ್ಬೇಕಂತ ನಮ್ಮ ಅಷ್ಟೇ ನಮ್ಗೆ ದೂರ ಕೊಡೋದು.
ಅಲ್ಲ ಸರ, ಈಗ ಅದು 5,000 ರೂಪಾಯಿ ಬರೋದಿತ್ತಂದ್ರೆ ಅವ್ರು ಬರ ಹೋಗೋ ಖರ್ಚಿಗೆ ಆಯ್ತು ಒಂದು ತಿಂಗಳಲ್ಲಿ.
ಹಾ ಹಾ ಹಾ
ಅದೇ 5,000 ರೂಪಾಯಿಗೆ ಚೆಂಚನೆ ತಿರುಗಾಡಿದ್ರೆ ಮತ್ತೆ ಬಡವರು ಎಲ್ಲಿಸಿಂದ ಅದ ಬರ್ಬೇಕಾ?
ನಮಸ್ಕಾರ. ಅದೇ ನಾವು ಒತ್ಕೊಂಡು ನೀವು ಇದನ್ನ ಒತ್ತು ಕೊಡ್ರಿ, ಯಾಕಂತಂದ್ರೆ ಇಲ್ಲಿದ್ದ ಜನ ಹೇಳ್ತೀವಲ್ರಿ ಅವ್ರಿಗೆ ಯಾರಿಗೇನು ಏನು ರೆಸ್ಪಾನ್ಸ್ ಇಲ್ಲ.
ಹಾಂ ಸರ್, ಸರ್ ತಾವು ಹೋಗಿ ಕಳೆದ ಬಾರಿ ತಾವು ಅಪ್ಲಿಕೇಶನ್ಗೆ ಬಂದಿಲ್ಲ ಸರ್.
ಒಬ್ರಿಗೆ ಏನು ಇದಾಯ್ತಪ್ಪ ಅಂತಂದ್ರೆ ಕೆಲವು ಮಂದಿ ಹುಷಾರಾಗ್ತಾರ ಅಂತ ನಾವೆಲ್ಲ ಒತ್ತು ಕೊಡ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ
ಈಗ ಎಲ್ಲರ ಮ್ಯಾಗ ನಾವು ಆರೋಪ ಮಾಡಕ್ ಬರಲ್ಲ, ಯಾಕಂದ್ರೆ ಇನ್ನೊಬ್ಬ ಇವ್ರಲೇಸ್ ಬಂದ್ರು ಒತ್ತು ಕೊಡ್ತಾರ ಅವ್ರು.
ಹಾಂ
ಈಗ ಇವ್ರಿಗೆ ಒಬ್ರು ಯಾರಿಗೆ ಆಯ್ತಪ್ಪ ಅಂತಂದ್ರೆ ಇನ್ನೊಬ್ರು ಹುಷಾರಾಗ್ತಾರ ಅಂತೇಳಿ ನಮ್ಗೆ ದೂರ ಕೊಡ್ತೀವಿ ಅಷ್ಟೇ.
ಸರ್, VC ಅದ, ಪ್ಲೀಸ್ ರೀ, ಕೋಪರೇಷನ್ ಪ್ಲೀಸ್. VC ಅದ, ಕೋರ್ಟಿಂದ VC ಅದ, ಪ್ಲೀಸ್
ಹ್ಞೂ ಓಕೆ.
ಆಯ್ತು.
ಒಂದು ನಿಮಿಷ.
ಮುಗೀತು.